ಮುದ್ದು ವಿದ್ಯಾರ್ಥಿಗಳೇ, ಇಂದು ನಾವು ಅ ಅಕ್ಷರದಿಂದ ಪ್ರಾರಂಭವಾಗುವ 50 Kannada Oattakshara padagalu ಬಗ್ಗೆ ತಿಳಿದುಕೊಳ್ಳೋಣ. ಕನ್ನಡ ಒತ್ತಕ್ಷರ ಶಬ್ದಗಳು: ಅಜ್ಜ, ಅಜ್ಜಿ, ಅಮ್ಮ, ಅವ್ವ, ಅಕ್ಕ, ಅಪ್ಪ, ಅತ್ತಿ, ಅಡ್ಡ, ಅನ್ನ, ಅಗ್ಗ, ಅಟ್ಟ, ಅತ್ತು, ಅಕ್ಕ, ಅಕ್ಕಿ, ಅತ್ತ, ಅನ್ನ, ಅಲ್ಲಿ, ಅಲ್ಲ, ಅಲ್ಲೂ, ಅಯ್ಯೋ, ಅಯ್ಯ, ಅಕ್ಕರೆ, ಅಕ್ಷರ, ಅಗಸ್ತ್ಯ, ಅಯೋಗ್ಯ, ಅಬ್ದುಲ, ಅಸಡ್ಡೆ, ಅಕ್ಷತೆ, ಅಕ್ಷತಾ, ಅಕ್ಷಮ್ಯ, ಅಭ್ಯಾಸ, ಅಬ್ಬರ, ಅಜ್ಞಾನ, ಆಗಸ್ಟ್, ಅಮ್ಮನ, ಅರಣ್ಯ, ಅಗಣ್ಯ, ಅವಶ್ಯ, ಅತ್ಯಂತ, ಅಪ್ಸರೆ, ಅಧ್ಯಕ್ಷ, ಅಪ್ಪುಗೆ, ಅಚ್ಚರಿ, ಅಪ್ಪಣೆ, ಅಬ್ಬಕ್ಕ, ಅಷ್ಟೊತ್ತು, ಅಂತಸ್ತು, ಅಲ್ಲೊಂದು, ಅಂದುಳ್ಳ, ಅಂಗೈಯಲ್ಲಿ. ಈ ಒಂದು ವಿಡಿಯೋವನ್ನು ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಪ್ರಾಥಮಿಕ ಶಾಲಾ ಮಕ್ಕಳಿಗೆ ಉಪಯುಕ್ತ ಮಾಹಿತಿಯಾಗಿದೆ.